Shreemadbhagavata ಸ್ಕಂಧ ಒಂದು ಅಧ್ಯಾಯ ಎರಡು ಶ್ಲೋಕ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು. ವಾಸುದೇವ ಪರಾ ವೇದ ವಾಸುದೇವ ಪರಾಮಖಾಃ ವಾಸುದೇವ ಪರಾ ಯೋಗ ವಾಸುದೇವ ಪರಾಃ ಕ್ರಿಯಾಃ ವಾಸುದೇವ ಪರಂ ಜ್ಞಾನಂ ವಾಸುದೇವ ಪರಂ ತಪಃ ವಾಸುದೇವ ಪರೋ ಧರ್ಮೋ ವಾಸುದೇವ ಪರಾಗತಿಃ. ಅನುವಾದ: ಪರಮಪುರುಷ ಶ್ರೀಕೃಷ್ಣನ ಅರಿವು ಅಪೌರುಷೇಯ ಗ್ರಂಥಗಳ ಅಂತಿಮ ವಸ್ತು. ಆತನನ್ನು ಪ್ರಸನ್ನಗೊಳಿಸುವುದೇ ಯಾಗಗಳ ಆಚರಣೆಯ ಉದ್ದೇಶ. ಯೋಗವೂ ಆತನನ್ನು ಸಾಕ್ಷಾತ್ಕರಿಸಿಕೊಳ್ಳಲಿಕ್ಕಾಗಿಯೇ ಇದೆ. ಎಲ್ಲ ಕಾಮ್ಯಕರ್ಮಗಳು ಅಂತಿಮವಾಗಿ ಫಲದಾಯಕವಾಗುವುದು ಆತನಿಂದಲೇ. ಆತನೇ ಪರಮೋಚ್ಚ ಜ್ಞಾನ. ಎಲ್ಲ ಘೋರ ತಪಸ್ಸನ್ನಾಚರಿಸುವುದೂ ಆತನನ್ನು ಅರಿಯಲಿಕ್ಕಾಗಿಯೇ. ಧರ್ಮ ಇರುವುದೂ ಆತನಿಗೆ ಪ್ರೇಮಮಯ ಸೇವೆ ಸಲ್ಲಿಸಲಿಕ್ಕಾಗಿಯೇ. ಆತನೇ ಜೀವನದ ಅತ್ಯುನ್ನತ ಗುರಿ.